ಮಂಜನಾಡಿ ಗ್ರಾಮದ ದೈವ ದೇವರುಗಳ ನೇಮ ನಡಾವಳಿ ಗುತ್ತು ಪರಂಪರೆಗಳ ಕುರಿತು ಸಮಗ್ರ ಮಾಹಿತಿಗಳನ್ನು ಒಳಗೊಂಡ ಗ್ರಂಥ ಮಂಗಳೂರು ಹೋಬಳಿ ಮಾಗಣೆಗಳ ಒಕ್ಕೂಟದಡಿಯಲ್ಲಿ ಮಂಜನಾಡಿ ಗ್ರಾಮ ಸಮಿತಿಯ ನೇತೃತ್ವದಲ್ಲಿ ವಿಜೇತ್ ಎಂ ಶೆಟ್ಟಿ ಗುಮ್ಮೆಗುರಿ ಅವರ ಸಂಪಾದಕತ್ವದಲ್ಲಿ, ಕದ್ರಿ ನವನೀತ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಕಲ್ಲೂರು ನಾಗೇಶ್ ಅವರ ಮುದ್ರಣಾಲಯದಲ್ಲಿ ಮೂಡಿಬಂದಿರುವ ಮಂಜನಾಡಿ ಎಂಬ ಗ್ರಂಥವನ್ನು ತಂತ್ರಿವರ್ಯರ ಸುಪುತ್ರ, ಮಾಗಣೆ ಒಕ್ಕೂಟದ ಪ್ರಮುಖರ, ಆಹ್ವಾನಿತ ಗಣ್ಯರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಮಂಜನಾಡಿಯಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು.
ಈ ಮಂಜಿನಾಡಿ ಮಲ್ಪುನ ಈ ಜಾಗೆ ಈ ಒಂಜಿ ವಿಷ್ಣುಮೂರ್ತಿ ದೇವ ದೇವಸ್ಥಾನ ಮಲ್ಪುನವು ಅವು ಬಾರಿ ಒಂಜಿ ಪುರಾತನವಾಯಿನ ಐತಿಹಾಸಿಕವಾಯಿನಂಚಿನ ಹಿನ್ನೆಲೆ ಇತ್ತಿನಂಚಿನ ಒಂಜಿ ಜಾಗೆ. ಈ ಜಾಗೆಡೆ ಇಂಚಿನ ಒಂಜಿ ಕೃತಿ ಬಿಡುಗಡೆ ಆಪುನ ಒಂದು ಪನ್ಪುನವೇ ಬಾರಿ ಒಂಜಿ ವಿಶೇಷವಾಯಿನ ಒಂಜಿ ಕಾರ್ಯ ನಾನು ಪಂಡೊಂದುಲ್ಲೆ. ನೆಕ್ ಮಾತ ಒಂಜಿ ಯೋಗಾನು ಯೋಗ ಅಂದ್ ಪನ್ಪೇರು, ಒಂಜಿ ಐಕೊಂಜಿ ಯೋಗ ಅಂದ್ ಕೂಡ್ದು ಬರೋಡು. ಅವು ಕೂಡ್ದು ಬಂದಾಗ ಮಾತ ಇಂಚಿತ್ತೆ ಕೆಲಸಲು ಆಪಣೆ. ನಮ್ಮ ಏಪಲ ಪನ್ನೊಂದು ಉಪ್ಪ ಒವ್ವೇ ಒಂಜಿ ಕ್ಷೇತ್ರ ಬೆಳಗೋಡು ನಾಂಡ ದೈವೀ ಶಕ್ತಿದ ಒಟ್ಟಿಗೆ ಮನು ಮಾನವೀ ಶಕ್ತಿಲ ಜೊತೆ ಸೇರೋಡಿಗೆ. ಮಾನವೀ ಶಕ್ತಿಲ ಜೊತೆ ಸೇರ್ನಾಗ ಆ ಆ ಜಾಗೆಡುಪ್ಪುನಂಚಿನ ವಾ ದೇವರು ಉಳ್ಳೇರ ಆ ದೇವರಿಗೆ ಒಂಜಿ ಪರಿಪೂರ್ಣವಾಯಿನಂಚಿನ ಒಂಜಿ ಪ್ರಾಮುಖ್ಯತೆ ಅಲ್ಪ ತಿಕ್ಕಿನಾಗ ಅವು ಆ ಜಾ ಆ ಒಂಜಿ ಸಾನ್ನಿಧ್ಯ ಬೆಳಗುಣಿಗೆ. ಸಾನ್ನಿಧ್ಯ ಬೆಳಗಿನಾಗ ಮುಲ್ಪ ಏರು ಮಾತ ಆರಾಧನೆ ಮಲ್ತೊಂದು ಈ ಜಾಗೆಗೆ ಆರಾಧನೆ ಮಲ್ಪೊಡೊಂದು ಬಂಡು ಈ ಜಾಗೆಗೆ ಬರ್ಪೇರ ಅಕ್ಕಲಿಗೆ ಮಾತ ದೈವಾನುಗ್ರಹ ಬಾರಿ ಬೇಗನೆ ಪ್ರಾಪ್ತಿ ಆಪುನು ಒಂದು ಬಂದ್ಬಿಡವು ನಮ್ಮ ಹಿರಿಯಕ್ಲಿ ನಮ್ಮೊಂದು ಬತ್ತಿನಂಚಿನ ಒಂಜಿ ನಂಬಿಕೆ.
ಕ್ಷೇತ್ರದ ಅರ್ಚಕರಾದ ಸುಬ್ರಹ್ಮಣ್ಯ ಭಟ್, ಸಭಾಧ್ಯಕ್ಷರಾದ ರಾಮಮೋಹನ್ ಆಳ್ವ ಸಾಂದರ್ಭಿಕವಾಗಿ ಮಾತನಾಡಿದರು.
ನಮ್ಮ ವಿಜಯ ತೋನ್ಪುಣ ಕುಮಾರಿ ಬೆಳೆಯ ಸಿರಿ ಮೊಳಕೆಯಲ್ಲಿ ಏನು ಬಳ್ಳಕ್ಕ ಆಯೆ ದೈವ ದೇವರನ್ನ ವಿಷಯ ಮಾತ್ರ ತಿರಿಯೋಡು ಅನ್ಪಣ ವಿಷಯಡು ಗ್ರಾಮಕ್ಕೆ ಮಾತ ಪೋದು ಮಸ್ತ್ ವಿಷಯ ಮಾತ್ರ ಸಂಗ್ರಹ ಮಾಡ್ತದೆ ಒಂಜಿ ಪುಸ್ತಕ ಮನ್ಪೊಡು ಆ ಪ್ರಕಾರಡು ಕೆಲವೆರಡು ಮಾತು ವಿಚಾರ ಮಾತ ಕೇಳಿದೆ. ನಂಕಲ ಗೊತ್ತಿತ್ತು ನೀನು ಹಿರಿಯರ್ದು ಬತ್ತನ ಕೆಲವು ಆಸ್ಪಾಸರ್ದು ಬತ್ತನ ಮಾತು ವಿಷಯನ ಅಂತೆಂತೆ ಪಣ್ತೆ ಒಣ್ಣ ನಂಗೆ ಗೊತ್ತಿತ್ತು ನಾ ವಿಷಯ ಅಲ್ಪ ವರ್ಷೋಡು ಎಂಚಿನ ಮಾತ ನಡತಂಡ ಆ ವಿಷಯನ ಮಾತ ಓಲೋಲು ಇಂಚಿನ ಉಂಡು ನಡತೆ ಅನ್ನ ಐನು ಒಂತೆಂತ ವಿಷಯನ ಕೊರತೆ ಅಂಚಿನದವರ ಆಯಕಲ ಎಡ್ಡೆ ಬುದ್ಧಿನ ಆಯರ ಆರೋಗ್ಯ ಸಂಕರ ಇದು ಗೊತ್ತು ಆಯನ ಆ ನೇನು ಅಭಿವೃದ್ಧಿ ಬಂತದ್ದು ಮಿತ್ತು ಶ್ರೇಯಸ್ಸನ ಸನ್ಮಂಗಲ ಅನುಗ್ರಹ ಇದು ಕೊರ್ದು ಗ್ರಾಮಗಳ ಐಕ್ಯತೆಯನ್ನು ಅನುಗ್ರಹ ಇದು ಕೊರ್ದು ರಕ್ಷಣೆ ಬಂತದ್ದು ಆಯನ ಉದ್ಯೋಗವನ್ನು ಅಭಿವೃದ್ಧಿಗೊಳಿಸ ರಕ್ಷಣೆ ಕಾಪಾಡ್ಕೊಂಡು ಇತ್ತಿ ಆ ಒಟ್ಟು ಜನ ದೇವರ ಪಾದ ಆರೋಗ್ಯಕ್ಕೊಂದು ಪಟ್ಟದು ಎರಡು.
ನೇನು ಮಾತ ಒಂಜಿ ಗ್ರಾಮದ ಈ ನೇನು ಮಲ್ತದ ಒಟ್ಟು ಮಲ್ತದು ಒಂಜಿ ಮಾಗಣೆದ ಒಂಜಿ ಪುಸ್ತಕ ಮಲ್ಪೆರೆ ಮಾತ ತಯಾರು ಮಲ್ತೊಂದುಲ್ಲೆರ್. ಮಾತೆರ್ಲ ಐಕ್ ಸಹಕಾರ ಕೊರೊಂದುಲ್ಲೆರ್. ವಿಜಯ ಶೆಟ್ಟಿ ಮಾತ ಗ್ರಾಮದ ನೆಕ್ಲ ಪೋದು ಮಾತ ನೆತ್ತ ಅನುಭವ ಹಂಚೊಂದುಲ್ಲೆ. ಈ ಪುಸ್ತಕ ನಮ್ಮ ಐತ ಆ್ಯಕ್ಚುಲಿ ನಮ್ಮ ಎಲ್ಲ ಜವನ ನನದ ಜನಾಂಗಗ್ ಈ ವಿಷಯ ನಮ್ಮ ಮತ್ತೆ ಊರ್ದ ವಿಷಯ ಪೂರ ಮಸ್ತ್ ಗೊತ್ತಿಜ್ಜಿ. ಇತ್ತೆ ಐಕ ಅನುಭವ ಹಂಚೊನೆರ್ಲ ಎರೆಲ್ಲ ಎಂಚಿನ ಈ ಪುಸ್ತಕ ಐನಟ್ ಐನ ಐನಾತ್ ಜೋಕ್ಲೆಗ್ ಒಂಜಿ ಓದುದು ಅನುಭವ ಆಂಡ ಪೂರ ಊರ್ದ ವಿಷಯ ಪೂರ ಗೊತ್ತಾಪುಂಡು. ಒಂದೊಂಜಿ ಎಡ್ಡೆ ವಿಷಯ. ಒಂದು ಐನಾತ್ ಬೇಗ ಮಾತ ಒಂಜಿ ಇಡೀ ಮಾಗಣದ ಒಂಜಿ ಪುಸ್ತಕ ಬೇಗ ರಿಲೀಸ್ ಆವಡಂದು ಪಂಡೊಂದು ಮಾತ ಅಭಿ ಪುರರ ವಿಜೇತಗ್ ಅಭಿನಂದನೆ ಪಂಡೊಂದು ಹಾಗೆ ಸಹಕಾರ ಮಲ್ತರೆಗ್ಲ ಮಾತೆರೆಗ್ಲ ಅಭಿನಂದನೆ ಪಂಡೊಂದು ನನ್ನ ಮಾತನ್ನು ಮುಕ್ತಾಯ.
ಇವರೊಂದಿಗೆ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್ ಬಳ್ಳಾಲ್, ಕಲ್ಲೂರು ನಾಗೇಶ್, ಪುರಂದರ ಶೆಟ್ಟಿ ಅಸೈ, ಚಂದ್ರಹಾಸ ಅಡ್ಯಂತಾಯ, ರಘು ಉಚ್ಚಿಲ್, ಚಿದಾನಂದ ಉಚ್ಚಿಲ್, ದಿನೇಶ್ ಶೆಟ್ಟಿ ಮಲಾರ ಬೀಡು, ಗಣೇಶ್ ಪಂಬದ ಬಾಯಾರು, ಶ್ರೀಮತಿ ಸಂತೋಷ್ ಶೆಟ್ಟಿ ullala ಬರ್ಕೆಗುತ್ತು, ಶ್ರೀಮತಿ ಜಯಲಕ್ಷ್ಮಿ ಶೆಟ್ಟಿ ullala ಬರ್ಕೆಗುತ್ತು, ರವಿ ಶೆಟ್ಟಿ ಕಕ್ಕೆಮಜಲು, ರಾಮಕೃಷ್ಣ ಸಾಮಾನ್ಯ ಮಲಾರ ಬೀಡು ಮುಂತಾದವರು ಪಾಲ್ಗೊಂಡರು. ಕಾರ್ಯಕ್ರಮವನ್ನು ಸುಕೇಶ್ ಮಂಜನಾಡಿ ನಿರೂಪಿಸಿದರು. ವಿಜೇತ್ ಎಂ ಶೆಟ್ಟಿ ಧನ್ಯವಾದವಿತ್ತರು.
ಕ್ಷೇತ್ರದ ಒಡೆಯಾದ ಪುಣಂಚಿತನ ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವರಿನ ದುಂಬುದಿ ಒಂದು ಅಂಚನೆ ಉಮಾಮಹೇಶ್ವರ ದೇವರ ಅಂಚನೆ ಪರಿವಾರ ಸರ್ವಶಕ್ತಿ ದೈವ ದೇವರಿನ ಮರಿಕ ಮಂತೊಂದು ಗ್ರಾಮದ ಶ್ರೀ ಮಲರಾಯ ಬಂಟ ದೈವಲ್ಲ ಅಂಚನೆ ಇಣಿತ ದಿನಮಾನಗು ಈ ಕ್ಷೇತ್ರಡು ಈ ಗ್ರಾಮಡು ಪುಣಂಚೇತನ ಪ್ರತಿ ಒಂಜಿ ದೈವ ದೇವತಾ ಸಾನ್ನಿಧ್ಯನೆಲ್ಲ ಒರ್ಪೊರ್ತುಡು ಪುಡ್ಯ ಪಾಡೊಂದು ಶ್ರೀ ಕ್ಷೇತ್ರದ ಉತ್ಸವದ ಸುಸಂದರ್ಭಡು ಒಂಜಿ ಎಲ್ಲಿಯ ರೀತಿಡು ಕೃತಿ ಬಿಡುಗಡೆ ಮನ್ಪುಣಂಚೇತನ ಉದ್ದೇಶಡು ಈ ಸಭೆ ಈ ಬಿಡುಗಡೆ ಕಾರ್ಯಕ್ರಮ ನಮ್ಮ ಅಟ್ಟಣೆ ಮಲ್ತದ. ಬಾರಿ ಕಣ್ ಕಿನ್ಯ ಸಮಸ್ಯೆ ಸಮಯಡು ಬಹುಶಃ ಒಂಜರೆ ವರ್ಷಡ್ದು ಈ ಕೃತಿತ ಕೆಲಸಕ್ಕೂ ನಮ್ಮ ತೊಡಗಿಸ ಎಂಡಲ್ಲ ಕೃತಿ ಬಿಡುಗಡೆ ಮಲ್ಪುಡು ಪನ್ಪುನ ನಿರ್ಧಾರಗ್ ಬತ್ತದು ಕೇವಲ ಪದಿನೈದು ದಿನತ ಅವಧಿ ಇತ್ತನಿ. ಆಂಡ ಈ ಅವಧಿಡು ಕೃತಿತ ಮುದ್ರಣ ಕಾರ್ಯಲ ಆವಡು ಐಡ್ದು ಬೊಕ್ಕ ಬಿಡುಗಡೆಲ ಆವಡು ಪನ್ಪುನ ಉದ್ದೇಶಡು ನೀಕು ಬೋಡಾಪುನ ಆರ್ಥಿಕ ಸಹಕಾರ ನಂಗೆ ತಿಕ್ಕೋಡು ಪಣ್ಣಗ ಅವು ಒಂಜಿ ಮಲ್ಲೊಂಜಿ ಸಂಘರ್ಷಣೆ ಎಂದು ಪನ್ಪುನ ಭಾವನೆ ಇತ್ತನು. ಆಂಡ ಬಹುಶಃ ವಿಷ್ಣುಮೂರ್ತಿ ದೇವೆರ್ಲ ಆ ಮಲರಾಯ ಬಂಟೆಲ ಈ ಗ್ರಾಮದ ಸರ್ವಶಕ್ತಿಲ್ಲ ಈ ಎನ್ನ ಗುರು ಹಿರಿಯರ್ನಕಲ್ನ ಅನುಗ್ರಹಟು ಅವು ಮಾತಲ ಪೊರ್ಲೂಡು ಕೋಡಿ ಎತ್ತನಂದು ಪಣಿಯರೆ ನಾನು ಇಷ್ಟಪಡೆಪೆ. ಬಹುಶಃ ಇನ್ನಿತ ದಿನ ಈ ಕಾರ್ಯಕ್ರಮಕ್ಕೂ ಮುಖ್ಯ ಅತಿಥಿಲಾದ ನಮ್ಮ ಉದ್ಘಾಟಕರಾದ ಬರಡುಪ್ತನಂಚಿತನ ನಮ್ಮ ಈ ಮಾಗಣೆ ಒಕ್ಕೂಟದ ಅಧ್ಯಕ್ಷರಾದಿತ್ತೊಂದು ಗುರು ಆದಿತ್ತೊಂದು ಮಾರ್ಗದರ್ಶನರಾದಿತ್ತನಂಚಿತನ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿ ನೀಲೇಶ್ವರ ತಂತ್ರಿವರಿಯರು ನಿಜವಾದ ಆರು ಇಡೆಗೆ ಬರಡಿತ್ತನು. ಆಂಡ ಅನಿವಾರ್ಯ ಕಾರಣರು ಬೇತೆ ಬ್ರಹ್ಮಕಲಶದ ಕಾರ್ಯೋಡಾರು ತೊಡಗಿಸಾಯ ನಡೆದಾತ್ರ ಅರಣ ಮಗೆ ನಂಚಿತನ ಶ್ರೀ ಪದ್ಮನಾಭ ತಂತ್ರಿಲೇನು ಇಡೀ ಕಡಪುರ್ದು ಕೊರಿಯರು. ಬಹುಶಃ ಆರು ಈ ಕಾರ್ಯಕ್ರಮ ಇತ್ತದು ಕಾರ್ಯಕ್ರಮದ ಪೊರ್ಲುನು ನಣಲಾತ ರಂಗೇರಿ ಸಾಯರಂದು ಪಣೋಲಿ ಅರ್ನ ಆರು ಕ್ಷೇತ್ರದ ಉಲಡಿತ್ತರನಲ್ಲ ಅರ್ನ ಉಪಸ್ಥಿನ ನೆನವಂತೊಂದು ಅರೆಗೆ ಸೊಲ್ಮೆನ ಸಂದಾವೊಂದಲ್ಲ.
ಬಳಿಕ ಶ್ರೀ ಕ್ಷೇತ್ರದ ವಾರ್ಷಿಕ ಜಾತ್ರೆ ಬಲಿ ಉತ್ಸವ ಸಂಪನ್ನ ಕಂಡಿತು.
ಉಡುಪಿ ಶ್ರೀಕೃಷ್ಣ ಮಠದ ಪರ್ಯಾಯ ಮಹೋತ್ಸವ ಸನ್ನಿಹಿತವಾಗುತ್ತಿದೆ. ullala ದ ಬಾಲು ಆರ್ಟ್ಸ್ ನಿರ್ಮಾಣದ ಹದಿನಾರು ಸ್ತಬ್ಧ ಚಿತ್ರಗಳು ತಯಾರಾಗಿವೆ. ಬುಧವಾರ ullala ದ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದಿಂದ ಟ್ಯಾಬ್ಲೋ ಹೊರಡುವ ಸಂಭ್ರಮ. ಭಕ್ತ ಕುಚೇಲ, ಧ್ರುವ ಮತ್ತು ವಿಷ್ಣು, ಅರಗಿನಾಲಯದ ಭೀಮ, ಅಕ್ಷಯಾಂಬರದ ದ್ರೌಪದಿ, ಭೀಷ್ಮ ಪ್ರತಿಜ್ಞೆ, ಗಜೇಂದ್ರ ಮೋಕ್ಷ, ಬಲಿ ಚಕ್ರವರ್ತಿ, ಸರ್ವಶ್ರೇಷ್ಠ ಭಾರತ, ಗೀತೆ ಎಂಬ ಹಾಲು, ಗೋವರ್ಧನ ಗಿರಿ, ವಸುದೇವ ಕೃಷ್ಣ, ನರಸಿಂಹ ಅವತಾರ, ಶ್ರೀಕೃಷ್ಣ ದೋಣಿ ವಿಹಾರ, ಪೂತನಿ ಸಂಹಾರ, ಶೇಷಶಯನ ಎಂಬ ಹದಿನಾರು ಟ್ಯಾಬ್ಲೋಗಳನ್ನು ನಿರ್ಮಿಸಿ ಕಳುಹಿಸುತ್ತಿದ್ದೇವೆ ಎಂದು ಬಾಲು ಆರ್ಟ್ಸ್ನ ನಿರ್ದೇಶಕರಾದ ಚೀರುಂಬ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಬಾಲಣ್ಣ ಕಾರ್ನವರ್ ಮಾಹಿತಿ ನೀಡಿದ್ದಾರೆ. ಒಂದೂವರೆ ತಿಂಗಳುಗಳ ಕಾಲ ಹದಿನೈದಕ್ಕಿಂತಲೂ ಹೆಚ್ಚು ಕಲಾಕಾರರು ಬಾಲು ಕಾರ್ನವರ ಮಾರ್ಗದರ್ಶನದಲ್ಲಿ ಈ ಟ್ಯಾಬ್ಲೋಗಳನ್ನು ರಚಿಸಿದ್ದಾರೆ.
ವಿಘ್ನ ನಿವಾರಕ ಅಂಚಿನ ಆ ವಿಘ್ನೇಶ್ವರನ ಅಂಚನೆ ನಮ್ಮ ಗ್ರಾಮದ ದೇವರು ಸೋಮನಾಥ ದೇವರನ ಅಂಚನೆ ಎಂಕಲ ಆರಾಧನೆ ಮಲ್ಪನಂಚಿನ ಆ ಭಗವತಿ ಅಪ್ಪೆನ್ಲ ಅಂಚನೆ ಪೂರ ಪರಿವಾರ ದೇವನ್ಲ ಅಂಚನೆ ಈ ಸುತ್ತಮುತ್ತಲು ಆರಾಧನೆ ಮಲ್ಪನ ಪೂರ ಶಕ್ತಿಗಳನ್ನು ದುಂಬುದಿ ಒಂದಂತೆ ಇನ್ನಿತ್ತೆ ಉಡುಪಿ ಪರ್ಯಾಯೋತ್ಸವ ಪರ್ಯಾಯೋತ್ಸವದ ಉಡುಪಿ ಪುತ್ತಿಗೆ ಮಠದ ಪರ್ಯಾಯೋತ್ಸವದ ಇನಿ ಸಂಭ್ರಮದ ಆಚರಣೆದ ದಿನ. ಆಚರಣೆಗೆ ಬಳದಿತ್ತೆ ಎಂಕಲಿತ್ತೆ ಪತ್ತೊಂಜಿ ವರ್ಷದ ರಡ್ಡು ವರ್ಷಗೊರ ಪರ್ಯಾಯೋತ್ಸವ ಆಪುಂಡು. ಅಂಚನೆ ಇತ್ತೆ ಪತ್ತೊಂಜಿ ವರ್ಷದಿಂಚ ಎಂಕಲಿಗೆ ಆ ಶ್ರೀಕೃಷ್ಣನ ಪರಮಾತ್ಮನ ಸೇವೆನ ಮಲ್ಪುನಂಚಿನ ಭಾಗ್ಯನ ಎಂಕಲಿಗೆ ಇತ್ತನೇಟ ಆ ಅಪ್ಪೆ ಎಂಕಲಿಗೆ ಒದಗದು ಕೊಡ್ತೇರು. ಒದಗದು ಕೊರ್ದು ಇನ್ನಿತ್ತೆ ಪತ್ತೊಂಜನೇ ವರ್ಷಡ್ ಎಂಕಲಿತ್ತೆ ಆ ಪುತ್ತಿಗೆ ಮಠದ ಪರ್ಯಾಯೋತ್ಸವಗ್ ಎಂಕಲ್ನ ಬಾಲು ಆರ್ಟ್ಸ್ದ ಆ ಶಬ್ದ ಚಿತ್ರಣ ಇನಿ ಅಕುಲು ಆಯ್ಕೆ ಮಲ್ತೊಂದೇರು. ಆಯ್ಕೆ ಮಲ್ತೊಂದು ಐಟಿತ್ತೆ ನಮ್ಮ ಶ್ರಮ ಶ್ರಮ ಪಡೆದು ಆಯ್ಕೆ ಬೋಳ ಎಂಚಿನ ಅಕಲ್ ಕೊರ್ನಂಚಿನ ಆ ಮಾಹಿತಿ ಪ್ರಕಾರ ಅಕಲಿಗೆ ಆ ಶಬ್ದ ಚಿತ್ರಣ ತಯಾರು ಮಲ್ತ ತಯಾರು ಮಲ್ತದ ಇನ್ನಿತ್ತ ದಿನಟ್ ಅವಳು ಕಾರ್ಯಕ್ರಮ ನಡಪುಂಡು. ಆ ಕಾರ್ಯಕ್ರಮಕ್ಕಿತ್ತೆ ಪಿದ್ದಡಂಚಿನ ಸಮಯ ಸಮಯ ಬೆಸನ ವಿಷನ ಅಮೃತನ ನಂಗೆ ತೆರಿಯಂದು ಇತ್ತೆ ಪಿದ್ದಡಂಚಿನ ಗಲಿಗೆನ ಅಪ್ಪೆ ಪೊರ್ಲು ಮಲ್ತು ಕೊರ್ದು ಆ ಪೂರ ಕಾರ್ಯಲ ಆದು ವಾಪಸ್ ಈ ಮ ಸ್ಥಳಕ್ಕೆ ಬನ್ನೇಟ ನಮ್ಮನ್ನು ಆ ಅಪ್ಪೆ ರಕ್ಷಣೆ ಮಲ್ಪೋಡು. ಅಂಚನೆ ಆ ಉಡುಪಿ ಶ್ರೀಕೃಷ್ಣೆಲ್ಲ ನಮ್ಮನ್ನು ಆ ಅನುಗ್ರಹ ಮಲ್ಪೋಡು. ಅಂಚನೆ ನಮ್ಮ ಮಲ್ಪನ ಬೇಲೆಡು ಉತ್ತರ ಉತ್ತರ ಶ್ರೇಯಸ್ಸನ್ನು ಮಲ್ತದು ಇತ್ತೆ ನಮ್ಮ ಒಟ್ಟಿಗೆ ಪೂರ ಎಲ್ಲ ಕೈ ಜೋಡಿಸೋದು ಪೂರ ಕೈ ಜೋಡಿಸೋದು ಇದಕ್ಕೆ ಜೈದ ಜೈದಿನಂಚನ ಬೇಲೆಗೆ ಅಕ್ಕಲಿಗೆ ಹೂವೇ ತರ್ತ ನೂನೆತ್ತೆಲ್ಲ ಬರಂದಿಲಕ್ಕ ನಮ್ಮನ್ನು ಆ ದೇವರು ಕಾಪಾಡು ಬಣದು ನಮ್ಮ ಪೂರೆಲ್ಲ ಭಕ್ತಿ ಪೂರ್ವಕದ ಆ ಅಪ್ಪೆಡ ನಟೊನ್ನಿ. ಅಂಚನೆ ನಮ್ಮ ಮಲ್ಪನಂಚಿನ ಬೇಲೆಗೆ ಓವೇರ್ಲಕ್ಕಿನ ಕುಂದು ನೂನೆತ್ತೆಲ್ಲ ಬರಂದಿಲಕ್ಕ ನಮ್ಮನ್ನು ಆ ಶ್ರೀಕೃಷ್ಣ ಪರಮಾತ್ಮೆ ಅನುಗ್ರಹ ಮಲ್ತದ ಆ ಪೊರ್ಲದ ಕಾರ್ಯಕ್ರಮ ಪೊರ್ಲು ನಡಪನಂಚಿನ ಭಾಗ್ಯನ ಒದಗಾದ ಕೊರ್ದು ನಮ್ಮ ಮಾತೆರೆಗೆಲ್ಲ ಸುಖ ಶಾಂತಿ ನೆಮ್ಮದಿನ ಕೊರಡನ್ ಬಣ್ಣದು ಆ ದೇವರ ನಟೋಣಿ.
ಕಾರಣಿಕದ ಕ್ಷೇತ್ರ ಕೊಂಡಾಣ ಶ್ರೀ ಪಿಲಿಚಾಮುಂಡಿ ಬಂಟ ಮುಂಡತಾಯ ದೇವಸ್ಥಾನದ ಭಂಡಾರ ಮನೆಯ ಶಿಲಾನ್ಯಾಸ ಕಾರ್ಯಕ್ರಮ ಇತ್ತೀಚೆಗೆ ನಡೆದಿತ್ತು. ಇದೀಗ ಕಾಮಗಾರಿ ಭರದಿಂದ ಸಾಗುತ್ತಿದ್ದು, ಸುಮಾರು ಎಪ್ಪತ್ತ ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಕಾರ್ಯ ನಡೆಯಲಿದೆ ಎಂದು ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ತಾಮಾರ್ ತಿಳಿಸಿದ್ದಾರೆ. ಕರಾವಳಿಯ ಪ್ರಸಿದ್ಧ ನಾಗಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಒಂದಾದ ಕುಡುಪು ಶ್ರೀ ಅನಂತ ಪದ್ಮನಾಭಸ್ವಾಮಿ ದೇವಸ್ಥಾನದಲ್ಲಿ ಕಿರುಷಷ್ಠಿ ಮಹೋತ್ಸವ ವೈಭವದಿಂದ ನಡೆಯಿತು. ದೇವರಿಗೆ ವಿಶೇಷ ಪೂಜೆ ನೆರವೇರಿದ ಬಳಿಕ ಬಲಿ ಉತ್ಸವ, ಕಿರುಷಷ್ಠಿ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಅನಂತ ಪದ್ಮನಾಭಸ್ವಾಮಿಯ ಉತ್ಸವದಲ್ಲಿ ಪಾಲ್ಗೊಂಡು ಕೃತಾರ್ಥರಾದರು.
ನರಿಂಗಾನ ಕಂಬಳ ಕರೆಯಲ್ಲಿ ಮಹಿಳಾ ಕ್ರೀಡಾಕೂಟ ಇತ್ತೀಚೆಗೆ ನಡೆದಿತ್ತು. ಈ ವೇಳೆ ನಡೆದ ಹಿರಿಯ ಮತ್ತು ಆದರ್ಶ ದಂಪತಿಗಳ ಸನ್ಮಾನ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಈ ಊರಿನ ಹಿರಿಯ ದಂಪತಿಗಳ ಬಗ್ಗೆ ಡಾಕ್ಟರ್ ಸುರೇಖ ರೈ ಮಾಹಿತಿ ನೀಡಿದರು.
ಬಿ ಎನ್ ಶೆಟ್ಟಿ ದಂಪತಿಲು ಅಕಲೆನ್ಲ ಈ ಕಾರ್ಯಕ್ರಮಕ್ಕೂ ಎಂಕಲ್ ಬಾರಿ ಪೊರ್ಲುಡು ಸ್ವಾಗತ ಮಲ್ತೊಂದುಲ್ಲ. ಶ್ರೀಯುತ ಶಂಕರ್ ಭಟ್ ದಂಪತಿಲು, ಪದ್ಮನಾಭ ನರಿಂಗಾನ ದಂಪತಿಲು, ಲಿಂಗಪ್ಪ ಪೂಜಾರಿ ದಂಪತಿಲು, ಅಂಬಾವತಿ ನಾರಾಯಣ ದಂಪತಿಲು, ಕಲ್ಯಾಣಿ ನಾರಾಯಣ ದಂಪತಿಲು, ಕೃಷ್ಣ ಸುಂದರಿ ಮೂಲ್ಯ ದಂಪತಿಲು, ವಿಕ್ಟಾರ್ ಕುಟಿನ್ಹಾ ದಂಪತಿಗಳು, ಕೇಶವ ವಿಮಲ ಪಾಟಾಳಿ ದಂಪತಿಲು, ಸುಂದರ ಜಯಂತಿ ದಂಪತಿಲು, ಐರಿನ್ ವೇಗಸ್ ದಂಪತಿಲು ಮೆಕ್ಲೆನ್ಲ ಈ ಕಾರ್ಯಕ್ರಮಗೂ ಬಾರಿ ಪ್ರೀತಿಪೂರ್ವಕವಾದ ಎಂಕಲ್ ಸ್ವಾಗತ ಮಂತೊಂದುಲ್ಲ.
ಮಹಿಳಾ ನಾಯಕಿ ಮಮತಾ ಡಿ ಎಸ್ ಗಟ್ಟಿ ಆದರ್ಶ ದಂಪತಿಗಳನ್ನು ಅಭಿನಂದಿಸಿ ಮಾತನಾಡಿದರು.
ಇನ್ನಿತ ಕಾರ್ಯಕ್ರಮದ ವಿಶೇಷತೆ ಪಂಡಂಡ ಎಂಕ್ಲೊಂಜಿ ಆದರ್ಶ ದಂಪತಿಲು ಸುಮಾರು ಜನ ಕೇಂದ್ರ ಆದರ್ಶ ದಂಪತಿಲು ಪಂಡ ನಿಕ್ಲು ಎಂಚ ದೀತರಂದು ವಿಶೇಷತೆ ಪಂಡ ಎಂಕ್ಲ ನರಿಂಗಾನಡು ಇನಿ ಮಸ್ತ್ ಕೈರಂಗಳಾದಿಪ್ಪು ಬಾಳೆಪುಣಿ ಎಂಗ್ಲ ಪಜೀರ್ ಮಸ್ತ್ ತುಣ ಮಸ್ತ್ ಜನ ಉಲ್ಲೇರು. ಆಂಡ ಎಂಕ್ಲ ಒತ್ತು ಕೊರ್ನಿ ಎಂಗ್ಲ ನರಿಂಗಾನದಕಲು ದಾಯ ಪಂಡ ನರಿಂಗಾನಡಿತ್ತಿನಂಚಿನ ಹಿರಿಯರ್ ನಕಲು ಮದಿಮೆ ಅದು ಐವ ವರ್ಷ ಅದು ಸಂತೃಪ್ತ ಜೀವನ ಮಂತದು ಅಕಲ್ನ ಜವಾಬ್ದಾರಿನ ಮುಗಿತಂದು ಅಕಲ್ನ ಜೋಕ್ಲೆಗ್ ಮದ್ಮೆ ಮಂತದು ವಿದ್ಯಾಭ್ಯಾಸನ ಕೊರ್ದು ಒಂಜಿ ಪರಿಪೂರ್ಣವಾಯಿನಂಚಿನ ಹಾದಿಗೆ ಜೋಕ್ಲೆನ ಮುಟ್ಟದು ಸಮಾಜಗೂ ಮಾದರಿಯಾದ ನಮ್ಮಂಚಿನ ಯುವಕರಿಗೆ ಈ ಆದರ್ಶ ದಂಪತಿ ನಕಲು ಮಾತೆರ್ಲ ನಮಕ್ ಮಾದರಿ. ಅಕಲು ನಡತಿನಂಚಿನ ಸಾದಿಡು ನಮಲ ಒಂಜಿ ನಡತೋಡು ನಡಪಡು ಪನ್ಪುನ ಒಂಜಿ ಮಾದರಿಯಾದ ಅಕಲಿನ ಇಂಚಿನ ವೇದಿಕೆಡು ತೋಜ್ಬೋಡು ಪನ್ಪುನ ಎಂಕಲ ಈ ಒಂಜಿ ಪೊರ್ಲುದ ಕಲ್ಪನೆಡು ಸಹಕಾರ ದೀತಾರೆ.
ನಂತರ ದಂಪತಿಗಳನ್ನು ಹಾಗೂ ಆದರ್ಶ ದಾಂಪತ್ಯ ನಡೆಸಿದವರನ್ನು ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಹಿರಿಯರು ಈ ವೇಳೆ ಮಾತನಾಡಿದರು.
ಇನಿ ಐವ ವರ್ಷ ಮದ್ಮಾದ ಐವ ವರ್ಷ ಏನಕ್ಲೆ ಮೂರು ಸನ್ಮಾನ ಮಾಡ್ತಾರೆ. ಎಂಕೆ ಐವತ್ತು ಐವತ್ತೆನ್ಮ ವರ್ಷ ಅಂಡು ಅಣ್ಣ ಮನುಷ್ಯ ಏತು ಬದುಕಿ ಪನ್ಪುನ ಹಿಡ್ದು ಎಂಚ ಬದುಕಿ ಪನ್ಪುನ ಮುಖ್ಯ. ನಮ್ಮ ಊರುಡು ನಮ್ಮ ದುಂಬುದ ಪ್ರಜೆಕುಲು ಯುವಕರು ಯುವತಿಯರು ಸಹಬಾಳ್ವೆಡ್ ಬದುಕಡು, ಜಾತಿ ಮತ ಪಂಥ ರಾಜಕೀಯ ನೇನು ಮಾತ ಬಿಡುದು ಒಂಜಿ ರೀತಿಯ ಸಹಕಾರ ಭಾವನೆಡು ಈ ಗ್ರಾಮ ಎಡ್ಡಾವಾಡು ಪಂಡದು ಯಾನು ಆಶಯ ವ್ಯಕ್ತ.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಮುಂದಿನ ವಾರ್ತೆಗಳೊಡನೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಾನು ಸಂಯುಕ್ತ ಕುಂಪಲ.